ಯಾರು CS ವೆಂಕಟೇಶ್ ಅವ್ರಿಗೂ ಆಹ್ವಾನ ಕೊಟ್ಟಿದ್ದೆ. ನಾನು ಇಲ್ದಾಗ ಊರಲ್ಲಿ ಮತ್ತೆ ಸೋಮವಾರ ಸಾಯಂಕಾಲ ನನ್ನ ಮೇಲೆ ಆಪಾದನೆ ಮಾಡಿ ಹೋಗಿದ್ರು. ಅವರು 3 ಆಪಾದನೆ ಮಾಡಿದ್ರು. ಆ 3 ಆಪಾದನೆನೂ ಸುಳ್ಳು ಅಂತ ನಾನು ಕರ್ಪೂರ ಹಚ್ಚಿ ನಾನು ಇದೇ ಹೇಳ್ತಾ ಇದ್ದೀನಿ. ಕುತಂತ್ರ ರಾಜಕಾರಣ, ಕುತಂತ್ರ ರಾಜಕಾರಣ. ಇಡೀ ದೇವಸ್ಥಾನದಲ್ಲಿ ಕರ್ಕೊಂಬಂದು ನಮ್ಮೂರಿನ ಜನನ ಕರ್ಕೊಂಬಂದು ಶಿವನ ದೇವಸ್ಥಾನ ಆಣೆ ಮಾಡಿದ್ದಾನೆ. ಕುತಂತ್ರ ರಾಜಕಾರಣ, ಕುತಂತ್ರ ರಾಜಕಾರಣ. ಇಡೀ ದೇವಸ್ಥಾನದಲ್ಲಿ ಕರ್ಕೊಂಬಂದು ನಮ್ಮೂರಿನ ಜನನ ಕರ್ಕೊಂಬಂದು ಶಿವನ ದೇವಸ್ಥಾನ ಆಣೆ ಮಾಡಿದ್ದಾನೆ. ಆದರೆ ಅದ್ರ ಬಗ್ಗೆ ಎಲೆಕ್ಷನ್ ಕಮಿಷನರು ಕ್ರಮ ತಗೊಬೇಕಾಯಿತ್ತು. ನಾನು ನಿಮಗೆ ಮಾಧ್ಯಮದವರಿಗೆಲ್ಲ ಆಹ್ವಾನ ಕೊಟ್ಟಿದ್ದೆ 12 ಗಂಟೆಗೆ. ಮತ್ತೆ ಯಾರು CS ವೆಂಕಟೇಶ್ ಅವ್ರಿಗೂ ಆಹ್ವಾನ ಕೊಟ್ಟಿದ್ದೆ. ನಾನು ಇಲ್ದಾಗ ಊರಲ್ಲಿ ಮತ್ತೆ ಸೋಮವಾರ ಸಾಯಂಕಾಲ ನನ್ನ ಮೇಲೆ ಆಪಾದನೆ ಮಾಡಿ ಹೋಗಿದ್ರು. ಅವರು 3 ಆಪಾದನೆ ಮಾಡಿದರು. ಆ 3 ಆಪಾದನೆಯೂ ಸುಳ್ಳು ಅಂತ ನಾನು ಕರ್ಪೂರ ಹಚ್ಚಿ ನಾನು ಇದೇ ಹೇಳ್ತಾ ಇದ್ದೀನಿ. ಒಂದು ಆಪಾದನೆ ಏನೋ ನಾನೇ 30 ಲಕ್ಷ ಕೊಡಬೇಕು ಅನ್ನೋದು ಅಂತ ಹೇಳಿದ್ದ. ನಾನು ಕೊಡಬೇಕಾಗಿರೋದನ್ನ, ಅವ್ನು ಕೊಡಬೇಕಾಗಿರೋದು ಪತ್ರನ ನಿಮ್ಗೆ ಶೇರ್ ಮಾಡಿದ್ದೀನಿ. ಈಗ ಆಲ್ರೆಡಿ ಇಬ್ಬರಿಗೆ ಶೇರ್ ಮಾಡಿದ್ದೀನಿ. ಅವನು 2 ಕೋಟಿ 40 ಲಕ್ಷ ನನಗೆಲ್ಲ ಟೋಟಲ್ ಕೊಡಬೇಕಾಯಿತು. 1.5 ಕೋಟಿ ಕೊಟ್ಟಿದ್ದ. 97 ಲಕ್ಷ ಬ್ಯಾಲೆನ್ಸ್ ಇತ್ತು 2017ರಿಂದ. ಅದರಿಂದ ಇವತ್ತುವರೆಗೂ ಬ್ಯಾಂಕ್ ಇಂಟ್ರೆಸ್ಟ್ ಆಗಲಿ ಲೆಕ್ಕ ಹಾಕಿದ್ರೆ ಕರೆಕ್ಟಾಗಿ 1 ಕೋಟಿ 75 ಲಕ್ಷ. ಅದರಲ್ಲಿ ಅನಂತರಾಮಯ್ಯವರು 80 ಲಕ್ಷ ಕೊಟ್ಟಿದ್ದಾರೆ. ಅದರಿಂದ ಇನ್ನು ಮಿಕ್ಕಿದ ಬ್ಯಾಲೆನ್ಸ್ ಅಮೌಂಟ್ ಅವ್ನು ನಾನು ಕೊಡಬೇಕು ಅಂತ ನಾನು ಕರ್ಪೂರ ಹಚ್ತಾ ಇದ್ದೀನಿ. ಆಮೇಲೆ ಇನ್ನೊಂದು, ಅವನಿಗೆ ಲೋನ್ ಮಾಡಿದಾಗ ನಾನು 30% ಕಮಿಷನ್ ತಗೊಂಡಿದ್ದೀನಿ ಅಂತ ಹೇಳಿದ್ದ. ನಾನು ಒಂದೇ ಒಂದು ನಯಾ ಪೈಸಾ ಏನಾದರೂ ಅನ್ನೋ ಕಮಿಷನ್ ತಗೊಂಡಿದ್ರೆ ದೇವ್ರು ನಂಗೆ ಶಿಕ್ಷೆ ಕೊಡಲಿ.
ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ನ್ಯೂ ಶ್ರೀವೇಣು ಟಿವಿಎಸ್ ಶೋರೂಮ್ ವತಿಯಿಂದ ಬಂಪರ್ ಆಫರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀವೇಣು ಟಿವಿಎಸ್ ಶೋರೂಮ್, ಬೈಪಾಸ್ ರಸ್ತೆ, ಕೋಲಾರ. ದೂರವಾಣಿ ಸಂಖ್ಯೆ 9986833899 ಅಥವಾ 9986933299.
ಆಮೇಲೆ ನನ್ನನ್ನು ಕೆಲಸದಿಂದ ಸಸ್ಪೆಂಡ್ ಮಾಡಿದ್ರು ಅಂತ ಏನಂದ. ನಾನು 2017ರಲ್ಲಿ ರಿಸೈನ್ ಮಾಡಿದ್ದೆ. 2018ರಲ್ಲಿ ಒಂದು ಲೋನ್ ಆಗಿರೋದು. ಬೇಕಾದ್ರೆ ರೆಕಾರ್ಡ್ ಚೆಕ್ ಮಾಡ್ಕೊಳ್ರಿ. ಯಾವುದೇ ಕಾರಣಕ್ಕೂ ನಾನು ಯಾವುದೇ ರೀತಿಯಲ್ಲಿ ನಾನು ಬೇಕಾದರೆ ನಾನು MD ಹತ್ರ ಕರ್ಕೊಂಡು ಹೋಗ್ತೀನಿ, ಬ್ಯಾಂಕ್ MD ಹತ್ರ ಆರಾಮಾಗಿ ಧೈರ್ಯವಾಗಿ ಯಾರು ಬೇಕಾದ್ರೂ ಬರ್ಬೋದು. ನಾನು ಮಾತಾಡ್ತೀನಿ, ಅವ್ರನ್ನ ಕರ್ಕೊಂಡು ಹೋಗ್ತೀನಿ, ಆ ಸತ್ಯಾಂಶ ಗೊತ್ತಾಗಲಿ. ಆಮೇಲೆ ಇನ್ನೊಂದು, ಈ ಬೇರೆ ರೀತಿಯಲ್ಲಿ ಗಂಡ ಏನೋ ಊರಲ್ಲಿ ಏನೇನೋ ಮಾತಾಡೋದು, ನಮ್ಮೂರಲ್ಲೇ ಬಂದು ಅವನು ನನ್ನ ಮೇಲೇ ಒಂದು ಆಪಾದನೆ ಮಾಡ್ತಾ ಇದ್ದಾನೆ ಅಂತಂದರೆ ಫಸ್ಟ್ ಅವನ ಹಿನ್ನೆಲೆ ಏನು ಅಂತ ತಿಳ್ಕೊಳ್ರಿ. ಫಸ್ಟು ಅವನು ಮಿಲ್ಟ್ರಿ ಹೋಟ್ಲ್ ಇಟ್ಕೊಂಡಿದ್ದವನು. ಅವನು ಮಿಲ್ಟ್ರಿ ಹೋಟ್ಲ್ ಇಟ್ಕೊಂಬಂದು ಇಲ್ಲಿ ಬಂದು ಜನಗಳಿಗೆ ಟೋಪಿ ಹಾಕಿ, ಇವಾಗ ವೇಮಗಲೆಲ್ಲ ಟೋಪಿ ಹಾಕಿದ್ದಾಯ್ತು, ಈಗ ನಮ್ಮೂರಿಗೆ ಟೋಪಿ ಹಾಕಕ್ಕೆ ಬಂದಿದ್ದಾನೆ ಅವನು. ಅದು ಜನಗಳ ಅರ್ಥ ಮಾಡ್ಕೊಬೇಕು. ನಾನು ಅವನ ಥರ ಬೇರೆ ಅವ್ರ ಹೆಂಡತಿ ಕೈಲಿ ಆ ಕರ್ಪೂರ ಕೊಟ್ಬಿಟ್ಟು ಇಲ್ಲಿ ನಾನು ಕರ್ಪೂರ ಹಚ್ತಾ ಇದ್ದೀನಿ ಅಂತಲ್ಲ, ನಾನೇ ಇಟ್ಟು ಕರ್ಪೂರ ಹಚ್ತಾ ಇದ್ದೀನಿ. ಅವನ ಎಲ್ಲ ಸತ್ಯಕ್ಕೆ ದೂರವಾದ ಮಾತುಗಳು. ಅದೇನೋ ರೆಕಾರ್ಡ್ ಇದ್ರೆ ತಗೊಂಬಂದ್ಲಿ. ನಾನು ಏನು ಹೇಳ್ಬೇಕು ದೇವ್ರಿಗೆ ಒಪ್ಪಿಸಿದ್ದೀನಿ ಈಗ. ಆ ಭಗವಂತನೇ ಅವನು ನೋಡ್ಕೊಳ್ಳಿ. ಇನ್ನು ಮುಂದೆ ಅವನ ಬಗ್ಗೆ ನಾನು ಎಲ್ಲೂ ಇಂಥ ಕೆಟ್ಟ ವ್ಯಕ್ತಿಗಳ ಬಗ್ಗೆ ನಾನೆಲ್ಲೂ ಕಮೆಂಟ್ ಮಾಡಲ್ಲ. ಯಾಕಂದರೆ ಟೈಮ್ ವೇಸ್ಟು, ಜನಗಳಿಗೂ ಟೈಮ್ ವೇಸ್ಟು, ನನಗೂ ಟೈಮ್ ವೇಸ್ಟು. ಆ ಸಮಯ ನನಗಿಲ್ಲ.
ಬೇರೆ ಏನೋ ನೀವು ಕೇಳ್ತೀರಾ?
ಇದು ಎಲ್ಲಿಂದ ಸ್ಟಾರ್ಟ್ ಆಯ್ತು ಸರ್?
ಸರ್, ನಾನು 2014ರಲ್ಲಿ ಅವನಿಗೆ 17 ZPL ಬಂದಾಗ ನಮ್ಮ ಅನಂತರಾಮಯ್ಯವರು ಅಂತ ಕೇಳಿದಾಗ ನಾನು ಅವಾಗ ದುಡ್ಡು ಕೊಟ್ಟಿದ್ದೆ ನಿಜ. ಅದಕ್ಕೆ ಪತ್ರ ನಾನು ಶೇರ್ ಮಾಡಿದ್ದೀನಿ. ಅವ್ನ ಸರ್ವೆ ನಂಬರ್ 314 ನನಗೆ ಪೇಪರಲ್ಲಿ ಬರೆದು ಕೊಟ್ಟಿದ್ದ, ಆ ದಾಖಲೆನೂ ಕೊಟ್ಟಿದ್ದೀನಿ ನಿಮಗೆ. ಆ್ಯಸ್ ಪರ್ ಬ್ಯಾಲೆನ್ಸ್ ಶೀಟ್ ಪ್ರಾಣೇಶ್ಗೆ 75 ಲಕ್ಷ ರೂಪಾಯಿ ಇವತ್ತುವರೆಗೂ ಕೊಡಬೇಕು ಅವನು. ಇದು ದಾಖಲೆ ಸಮೇತ ಹೇಳ್ತಾ ಇದ್ದೀನಿ. ಅವನ ಹತ್ರ ಏನಾರ ಬೇರೆ ದಾಖಲೆಗಳಿದ್ರೆ, ಅವನ ಆರೋಪ ಮಾಡಿದ್ರೆ ಏನೇ ದಾಖಲೆ ಇದ್ರು ನೀವು ಮಾಧ್ಯಮದಲ್ಲಿ ಪ್ರಸಾರ ಮಾಡಿ, ನಾನು ನಿಮ್ಮ ಆಫೀಸ್ಗೆ ಬಂದು ನಾನು ಸ್ಟೇಟ್ಮೆಂಟ್ ಕೊಡ್ತೀನಿ. ಕುತಂತ್ರ ರಾಜಕಾರಣ. ಇಡೀ ದೇವಸ್ಥಾನದಲ್ಲಿ ಕರ್ಕೊಂಬಂದು ನಮ್ಮೂರಿನ ಜನರನ್ನ ಕರ್ಕೊಂಬಂದು ಶಿವನ ದೇವಸ್ಥಾನ ಆಣೆ ಮಾಡಿದ್ದಾನೆ. ಆದರೆ ಅದ್ರ ಬಗ್ಗೆ ಎಲೆಕ್ಷನ್ ಕಮಿಷನರು ಕ್ರಮ ತಗೊಬೇಕಾಯಿತ್ತು. ನೋಡೋಣ, ಈಗ ಅದೆಲ್ಲ ಗೊತ್ತಿರುತ್ತೆ, ಎಲೆಕ್ಷನ್ ಕಮಿಷನರ್ಗೂ ಗೊತ್ತಿರುತ್ತೆ. ಅವನಿಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಎಲೆಕ್ಷನ್ ಕಮಿಷನರ್ ನಿರ್ಧಾರ ತಗೊಂಡು ಅವನಿಗೆ ಕೌನ್ಸಿಲರ್ ಇದನ್ನ ಕ್ಯಾನ್ಸಲ್ ಮಾಡ್ಬೇಕು ಆ್ಯಕ್ಚುಲಿ ಅವ್ನು. ಯಾಕಂದ್ರೆ ಅದು ಆಣೆ ಪ್ರಮಾಣ ಮಾಡಿ ಓಟ್ ಹಾಕ್ಸ್ಕೊಳೋವಂಥದ್ದು ಕಾನೂನು ಬಾಹಿರ. ನಾವು ಎಲೆಕ್ಷನ್ ಮುಂಚೆ ಎಲ್ಲರೂ ಮಾತಾಡಿದ್ದೀರಿ, ಎಲ್ಲರೂ ಮಾಡಿದ್ದೀರಿ, ಕಂಪ್ಲೇಂಟು ಮಾಡಿದ್ದಾರೆ ಸರ್. ಏನೇನು ಕಂಪ್ಲೇಂಟ್ ಮಾಡಿದ್ದಾರೆ ಹೋಗಿ ಚೆಕ್ ಮಾಡಿ ನೀವೇ. ಎಲೆಕ್ಷನ್ ಕಮಿಷನರ್ಗೆ ನಮ್ಮಿಂದ ಏನು ಕಂಪ್ಲೇಂಟ್ ಆಗಿದೆ, ಏನೇನು ಗಿಫ್ಟ್ ಕೊಡೋದನ್ನ ಕಂಪ್ಲೇಂಟ್ ಮಾಡಿರೋದು ಎಲ್ಲ ರೆಕಾರ್ಡ್ಸ್ ಇದೆ, ಚೆಕ್ ಮಾಡಿ ನೀವು. ನಾವು ಮಾಡಿದ್ದೀರಿ. ಅದರಲ್ಲಿ ಅವನು ಸತ್ಯ ನೋಡಿ, ನಾನು ಅನಂತರಾಮಯ್ಯವ್ರನ್ನ ಕರ್ಕೊಂಡ್ ಬನ್ನಿ ಅಂತ ಹೇಳಿದ್ದೆ. ಅವ್ನು ಕರ್ಕೊಂಬರಕ್ಕೆ ಆಗೋದು ಇಲ್ಲ, ಅವ್ನು ಕೊಡೋದು ಇಲ್ಲ. ಯಾಕಂದ್ರೆ ಅವನು ಟೋಪಿ ಮಾಸ್ಟರ್. ಅವ್ನು ನಾನೇ ಕೊಡಬೇಕು ಅಂತ ಸ್ಟೇಟ್ಮೆಂಟ್ ಕೊಟ್ಟೋಗಿದ್ದಾನೆ. ಅದಕ್ಕೆ ನಾನು ಈ ಕರ್ಪೂರ ಹಚ್ತಾ ಇದ್ದೀನಿ, ನನಗೆ ಕೊಡಬೇಕು ಅವನು ಅಂತ. ಪ್ರಾಣೇಶ್ ರಾವ್ ಅವ್ರ ಕಡೆ ಕೊಡಿಸಿದ್ನಿ, ಅವ್ರ ಅಕೌಂಟಲ್ಲಿ 75 ಲಕ್ಷ ಬ್ಯಾಲೆನ್ಸ್ ಇದೆ, ಇನ್ನು ಕೊಡಬೇಕು ಅವನು. ಅನಂತರಾಮಯ್ಯ ಅವರಿಗೆ 80 ಲಕ್ಷ ಅವರು ವೆಂಕಟೇಶ್ ದುಡ್ಡು ಅನಂತರಾಮಯ್ಯ ಅನ್ನೋದು ಕೊಟ್ಟಿದ್ದಾರೆ 80 ಲಕ್ಷ. ಹೋಗಿ ಈ ಥರ ಗುಜರಿ ಶೋಕಿ ಎಲ್ಲ ಬಿಟ್ಟು, ಏನೋ ZP president, ಈ ಕೌನ್ಸಿಲರು, ಬಾಡಿ ಗಾರ್ಡು, ಇವನು ಏನೋ ಫಾರ್ಚುನರ್ ಕಾರ್ ಇಟ್ಕೊಂಡು ಓಡಾಡ್ತಾನಲ್ಲ, ಈ ಗುಜರಿ ಶೋಕಿ ಬಿಟ್ಟು ಕಾಸು ಕೊಟ್ಟಿದ್ದಾರಲ್ಲ 9-10 ವರ್ಷದ ಹಿಂದೆ, ಅವ್ರಿಗೋಗಿ ಕೊಟ್ಟು ಅವ್ರ ಕಾಲ್ಗೆ ನಮಸ್ಕಾರ ಹಾಕೊಂಬರ ಕೇಳಿ, ಅವ್ನ ಪುಣ್ಯ ಅಟ್ಲೀಸ್ಟ್ ಚೇಂಜ್ ಆಗ್ತದೆ ನೆಕ್ಸ್ಟು. 75 ಲ್ಯಾಕ್ಸು ಯಾವುದೇ ಕಂಪ್ಲೇಂಟ್ ಇಲ್ಲ, ಬ್ಯಾಲೆನ್ಸ್ ಶೀಟಲ್ಲಿ ಇದೆ. ಇನ್ಮೇಲೆ ಬ್ಯಾಲೆನ್ಸ್ ಶೀಟಲ್ಲಿ ಕಾನೂನು ಮುಖಾಂತರವಾಗಿ ನಾನು ತಗೊಂತೀನಿ. ನಮ್ಮ ಜನಗಳಿಗೆ ಬುದ್ಧಿ ಇರಬೇಕು ಫಸ್ಟ್ ಆಫ್ ಆಲ್. ಈಗ ನಮ್ಮೂರಲ್ಲಿ ಆ ಕ್ಯಾಟಗಿರಿ ಇದ್ದು ಎಲ್ಲ ಇದ್ದು ಅವರ ನಮ್ಮಲ್ಲೇ ಯಾರನ್ನಾದ್ರೂ ಒಬ್ರು ನಿಲ್ಸ್ಬೋದಾಯಿತ್ತು. ಆದರೆ ಅದನ್ನ ಬಿಟ್ಟು ಇವನ್ ಹೋಗಿ ಕರ್ಕೊಂಬಂದಿರೋದು ನಮ್ಮೂರವ್ರು ಮಾಡಿರೋದು ದೊಡ್ಡ ತಪ್ಪು, ಘೋರ ದುರಂತ. ಇವತ್ತು ಆ ಕಮ್ಯುನಿಟಿ ಮತ್ತೆ ಆ ಕ್ಯಾಟಗಿರಿ ಅವ್ರನ್ನ ಸಾಯಿಸಿ ಇವರು ಮುಂದೆ ಒಂದು ನಡೆದಿರುವಂಥ ಘಟನೆ ನಡೆದಿದೆ ನಮ್ಮೂರಲ್ಲಿ. ಅದು ನಮ್ಮ ಊರಿನ ಗ್ರಾಮಸ್ಥರಿಗೆ ಬಿಟ್ಟಿದ್ದು, ಅವ್ರ ವಿವೇಚನೆಗೆ ಬಿಟ್ಟಿದ್ದು. ಅವ್ರೇನೋ ಅವ್ರದ್ದಾದೇ ಒಂದು ಜಸ್ಟಿಫಿಕೇಶನ್ ಕೊಡ್ತಾರೆ, ನಾವು ಅದಕ್ಕೆ ಹೋದ್ರಿ ಇದಕ್ಕೆ ಹೋದ್ರಿ, ಏನಕ್ಕೆ ಹೋದ್ರು? ಏನಿಲ್ಲ, ಬರೀ ದುಡ್ಡೇ, ಬರೀ ದುಡ್ಡೇ. ಇವತ್ತಿನ ಪರಿಸ್ಥಿತಿ ನಮ್ಮೂರಲ್ಲಿ ಏನಾಗಿದೆ ಅಂದ್ರೆ, ತಂದೆ ಮೇಲೆ ಪಾರ್ಟಿ ಮಾಡ್ತಾನೆ, ಮಗ ಕೆಳಗಡೆ ಪಾರ್ಟಿ ಮಾಡೋ ಕಾಲ ಬಂದಿದೆ. ಆ ಪರಿಸ್ಥಿತಿನ ಹುಟ್ಟಾಕಿದ್ದಾರೆ ಇವತ್ತು. ಇವತ್ತು ಇನ್ನೂ ದುರ್ಸ್ಥಿತಿಗೆ ಅಟ್ಲೀಸ್ಟ್ ಏನೋ ನಮ್ಮ ಅಣ್ಣ ಒಬ್ಬ ಯಾರೋ ಹೇಳ್ತಾ ಇದ್ದ, ಊರನ್ನ ಬೆಳಕು ಮಾಡಕ್ ಬಂದವನೇ ಅಂತ. ಊರು ಬೆಳಕು 20-40 ವರ್ಷದಿಂದ ಯಾರು ಬೆಳಕು ಮಾಡಕ್ ಆಗಲ್ಲ. ಊರನ್ನ ಇರೋ ಬೆಳಕನ್ನು ಉಳಿಸ್ಕೊಂಡ್ರೆ ಸಾಕಾಗಿದೆ. ಅವ್ನು ಕತ್ಲು ಮಾಡಿದ್ರೆ ಸಾಕು ನಮ್ಮೂರನ್ನ.
ನಿಜ ಸರ್, ಹಸುಗಳು.
ಸರ್, ಏನೋ ಕೂಪನ್ ಕೊಟ್ಟಿದ್ದಾರಂತೆ, ಅದು ನಾನು ನೋಡಿಲ್ಲ. ಕೂಪನ್ ಕೊಟ್ಟಿದ್ದಾರಂತೆ, ಫ್ರಿಜ್ ಕೊಟ್ಟಿದ್ದಾರೆ, ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ. ಸರ್, ಅವನು ಬೊಗಳೆ ರಾಜ, ಬೊಗಳೆ ರಾಜ. ಅವ್ನಿಗೆ ತಾಕತ್ತು ದಮ್ಮಿದ್ರೆ ಹೋಗಿ ಅವ್ರ ಊರಲ್ಲಿ ಪಂಚಾಯತಿ ಮೆಂಬರ್ ಆಗಲಿ ಅವನು ಫಸ್ಟ್. ಇವನು MLA candidate ಅಂತೆ, ZP ಅಧ್ಯಕ್ಷನಂತೆ. ಏನು ಇದು ಗುಜರಿ ಶೋಕಿ? ಕೊಡೋರ್ ಕಾಸು ಕೊಡಲಿ ಸರ್ ಫಸ್ಟು. ಕೊಟ್ಬಿಟ್ಟು ಆಮೇಲೆ ಬಂದರೆ ಇವಾಗ ಯಾರ ಕೈಲೂ ಒಬ್ಬರ ಕೈಲಿ ನಾನು ಕೊಡ್ಬೇಕಪ್ಪ ಅಂತ ಅನ್ಸ್ಕೊಂಡಿರ ಬರ್ಬೇಕು ಫೀಲ್ಡ್ಗೆ ಅವನು. ರಾಜಕೀಯಕ್ಕೆ ಬರ್ಬೇಕಂದ್ರೆ, ಪಬ್ಲಿಕ್ ಲೈಫ್ ಬರ್ಬೇಕಂದ್ರೆ ಅದೆಲ್ಲ ಕ್ಲಿಯರ್ ಮಾಡ್ಕೊಂಡ್ ಬರ್ಬೇಕು ಅವನು. ಇದೇನಕ್ಕೆ ಸರ್ ಬೇಕು ಗುಜರಿ ಶೋಕಿ ಇದು? ನೋಡಿ ಸರ್, ಜೀವನದಲ್ಲಿ ಸತ್ಯ ಮತ್ತೆ ಯಾವತ್ತೂ ನಿಜ ಅಂಶ ಅನ್ನೋದು ಸ್ವಲ್ಪ ನಿಧಾನವಾಗಿ ಬರುತ್ತೆ ಆಚೆ. ಕೆಲವೊಂದು ಬೇಗ ಬೆಳೆಯುತ್ತೆ. ಅದೇನು ಕೇಳಿ ಬೇಗ ಬೆಳೆಯೋದು, ಬೇಗ ಬಿದ್ದೋಗಕ್ಕೆ ಗೊತ್ತಾಗುತ್ತೆ, ಕಾಲಕ್ರಮೇಣವಾಗಿ ಅಲ್ಲೇ ನಡೆಯುತ್ತೆ. ಏನೋ ಬಂದ್ಬಿಟ್ಟು ಎಲ್ಲಿಂದ ಬಂದವನು ನಮ್ಮೂರಲ್ಲೇ ಬಂದು ನನ್ನ ಬಗ್ಗೆ ಸ್ಟೇಟ್ಮೆಂಟ್ ಆಗ್ತಾನಂದ್ರೆ ನನ್ನ ಹತ್ರ ದಾಖಲೆ ಇದೆ. ಶಿಸ್ತಿನಿಂದ ಬಂದವ್ರು ನಾವು. ನಾನು ರಿಯಲ್ ಎಸ್ಟೇಟ್ ಅನ್ನಲ್ಲ, ಯಾವುದೇ ಪೊಲಿಟಿಷಿಯನ್ ಅಲ್ಲ, ನಾನು ಪ್ರೊಫೆಷನಲ್ ಆಗಿರೋದು. ಅವ್ನು ಏನು ಆಪಾದನೆ ಮಾಡಿದಾನ ಅವನ ಹತ್ರ ಏನೇ ಇದು ದಾಖಲೆ ತರಲಿ ನೋಡೋಣ. ನಾನು ನಿಮ್ಮ ಆಫೀಸಿಗೆ ಬಂದು ಕರೀರಿ, ನಾನು ಖಂಡಿತ ಬಂದು ನಿಮ್ಮ ಹತ್ರ ಇದು ಮಾತಾಡ್ತೀನಿ. ನಾನು ಏನು ಒಪ್ಪಿಸ್ಬೇಕೋ ಶಿವನಿಗೆಲ್ಲ ಒಪ್ಪಿಸ್ಬಿಟ್ಟಿದ್ದೀನಿ, ಶಿವನಿಗೂ ಒಪ್ಪಿಸಿದ್ದೀನಿ, ನಿಮ್ಮ ಮುಂದೆನೇ ಒಪ್ಪಿಸಿದ್ದೀನಲ್ಲ ಶಿವನಿಗೆ. ಶಿವ ನೋಡ್ಕೊಂತಾನೆ. ಏನು ಯಾವುದೇ BJPಯಲ್ಲಿ ಒಂದು ಅಧಿಕಾರವನ್ನು ನಾನು ತಗೊಂಡವನಲ್ಲ, ನಾನೊಬ್ಬ ಕಾರ್ಯಕರ್ತ, BJP ಕಾರ್ಯಕರ್ತ. ಎಸ್, ಅದು ನನ್ನ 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 ನಾನು ನಾನು BJP ಕಾರ್ಯಕರ್ತ ಹೌದು. ಬಟ್ ಆದರೆ ಈ ವ್ಯಕ್ತಿನ BJPಯವರು ಏನಕ್ಕೆ ಕೊಟ್ಟರೋ ಗೊತ್ತಿಲ್ಲ, ಇವನ್ ಹಿನ್ನೆಲೆ ಏನು ಚೆಕ್ ಮಾಡದೆ ಟಿಕೆಟ್ ಕೊಟ್ಬಿಟ್ಟಿದ್ದಾರೆ. ನಮ್ಮೂರಲ್ಲಿ ಬಂದಾಗ ಈ ಕೆಟ್ಟ ವ್ಯಕ್ತಿಗೆ ನಾನು ಆಪೋಸ್ ಮಾಡದೇ ಇದ್ರೆ ಅದಕ್ಕಿನ್ನೂ ಘೋರ ದುರಂತ ಮತ್ತೆ ತಪ್ಪು ಬೇರೆ ಇಲ್ಲ ಅನ್ನೋದೊಂದು ನನ್ನ ಮನಸ್ಥಿತಿಯಲ್ಲಿ ತಗೊಂಡು, ಈ ನಾನು ಯಾವುದೇ ಪಾರ್ಟಿ ವಿರುದ್ಧ ಅಲ್ಲ, CS Venkatesh ವಿರುದ್ಧ, ಅವನ ವಿರುದ್ಧ ನಾನು ಮಾಡಿರೋದು ಸತ್ಯ. ನಾನು ಇವತ್ತು ಕಾರ್ಯಕರ್ತ ಹೌದು, BJP ಕಾರ್ಯಕರ್ತ ಹೌದು. ಇವತ್ತು ನಾನು ಇಲ್ಲಿ ಮಾಡಿರೋದು 100% ಆಗಿ ಹೇಳ್ತಾ ಇದ್ದೀನಿ. ನಾನು ಆಪೋಸ್ ಮಾಡಿಲ್ಲ ಅಂತಂದರೆ ಇದು ಒಂದು ಘೋರ ದುರಂತ ನಡೆದಂಗೆ. ಅದಕ್ಕೋಸ್ಕರ ಅವನ ವ್ಯಕ್ತಿಯ ಬಗ್ಗೆ ನಾನು ಮಾಡಿರೋದು ನಿಜ, ಅದು ನಾನು ಒಪ್ಕೊಳಕ್ಕೆ ರೆಡಿ ಇದ್ದೀನಿ ಸರ್.